ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar. Prajaastra ವೆಬ್ ಪತ್ರಿಕೆಯ ಈ ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸಹಿತನು ಸ್ವಾಗತ. ನಮ್ಮ ನಡುವೆ ಅದೆಷ್ಟೋ ಅಗೋಚರ ಶಕ್ತಿಗಳಿವೆ ಎಂದು ಹೇಳಲಾಗುತ್ತೆ. ಅವುಗಳನ್ನ ತಿಳಿದುಕೊಳ್ಳುತ್ತಾ ಹೋದವರೇ ಕಾಲವಾಗಿದ್ದಾರೆ ಎಂದು ಹೇಳಲಾಗುತ್ತೆ. ಅದೇ ರೀತಿ ಭಾರತದಲ್ಲಿರುವಂತಹ ಪವಿತ್ರ ಧಾರ್ಮಿಕ ಕ್ಷೇತ್ರಗಳಲ್ಲಿಯೂ ಸಹ ಇದು ಒಂದಾಗಿದೆ. ಇಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ದೇವಸ್ಥಾನಗಳಿವೆ. ಆದರೆ ಆ ಒಂದು ದೇವಸ್ಥಾನದಲ್ಲಿರುವ ಬಾವಿ ಮಾತ್ರ ನಿಗೂಢತೆಯಿಂದ ಕೂಡಿದೆ. ಆ ಬಾವಿಯಲ್ಲಿ ಇಣುಕಿ ನೋಡಿದವರು ಆರು ತಿಂಗಳ ಒಳಗಾಗಿಯೇ ಸಾವನ್ನಪ್ಪುತ್ತಾರಂತೆ. ನಮ್ಮ ಸುತ್ತಲಿನ ಅದೆಷ್ಟೋ ಜಾಗಗಳು ವಿಸ್ಮಯಕಾರಿಯಾಗಿರ್ತವೆ, ಸಾಕಷ್ಟು ನಿಗೂಢತೆಯಿಂದ ಕೂಡಿರುತ್ತವೆ. ಅವುಗಳ ಬಗ್ಗೆ ಕೇಳಿದಾಗ ಕೆಲವೊಮ್ಮೆ ಎದೆ ಝಲ್ಲೆನಿಸುತ್ತೆ, ಭಯವಾಗುತ್ತೆ. ಹೀಗಾಗಿ ನಾವೆಲ್ಲ ಅಂತಹ ಭಯಾನಕ ಜಾಗಗಳಿಗೆ ಹೋಗಲು ಹೆದರುತ್ತೇವೆ. ರೋಚಕ ಕುತೂಹಲಕಾರಿ ತಾಣಗಳ ಬಗ್ಗೆ ಕೆಲವರು ಆಸಕ್ತಿ ಇಟ್ಟುಕೊಂಡು ಹೋದವರು ಕಣ್ಮರೆಯಾಗಿದ್ದಾರೆ ಅನ್ನೋ ಮಾತುಗಳನ್ನ ಕೇಳುತ್ತೇವೆ. ಇಂತಹ ವಿಸ್ಮಯ ನಿಗೂಢ ಭಯಾನಕ ಜಾಗವೊಂದು ಭಾರತದಲ್ಲಿದೆ. ಇಲ್ಲೊಂದು ಬಾವಿ ಇದೆ. ಈ ಬಾವಿಯಲ್ಲಿ ಇಣುಕಿ ನೋಡುವವರ ಸಾವನ್ನು ಹೇಳುತ್ತದಂತೆ. ಅದ್ ಹೇಗೆ ಅಂದ್ರೆ, ಈ ಬಾವಿಯಲ್ಲಿ ಇಣುಕಿ ನೋಡುವವರ ನೆರಳು ಅಲ್ಲಿನ ನೀರಿನಲ್ಲಿ ಕಾಣಿಸದಿದ್ದರೆ ಅವರು ಮುಂದಿನ ಆರು ತಿಂಗಳ ಒಳಗಾಗಿ ಸಾವನ್ನಪ್ಪುತ್ತಾರೆ ಎಂದು ಹೇಳಲಾಗುತ್ತದೆ. ಅಷ್ಟಕ್ಕೂ ಇಂತಹದೊಂದು ನಿಗೂಢತೆಯನ್ನ ಹೊಂದಿರುವ ಬಾವಿ ಇರುವುದು ಉತ್ತರ ಪ್ರದೇಶದ varanasiಯಲ್ಲಿ. Varanasi ಸಾಕಷ್ಟು ಧಾರ್ಮಿಕ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಪ್ರಸಿದ್ಧ ಕಾಶಿ ವಿಶ್ವನಾಥ ದೇಗುಲ ಇರುವುದು ಇಲ್ಲಿಯೇ. ಪವಿತ್ರ ಗಂಗಾ ನದಿ ಸಹ ಇಲ್ಲಿದೆ. ವಿಶ್ವದ ಅತ್ಯಂತ ಹಳೆಯ ನಗರಗಳಲ್ಲಿ Varanasi ಒಂದಾಗಿದೆ. ಇಲ್ಲಿ ಎರಡು ಸಾವಿರಕ್ಕೂ ಹೆಚ್ಚಿನ ದೇವಸ್ಥಾನಗಳಿವೆ. ಇಂತಹ ಧಾರ್ಮಿಕ ಪೌರಾಣಿಕ ನೆಲದಲ್ಲಿಯೇ ಸಾವನ್ನು ಹೇಳುವ ಬಾವಿ ಇರುವುದು, ಅದು ಸಹ ದೇವಸ್ಥಾನದ ಆವರಣದಲ್ಲಿ. ಕೆಲವೊಂದಿಷ್ಟು ನಮ್ಮ ನಂಬಿಕೆ ಕಲ್ಪನೆ ಮೀರಿದ್ದೂ ಇರುತ್ತವೆ. ಆದರೆ ಅವುಗಳ ಸತ್ಯ ಸುಳ್ಳು ಅವರವರ ವಿಚಾರ ವಿವೇಚನೆಗೆ ಬಿಟ್ಟಿದ್ದು. ಇನ್ನು ಸಾವನ್ನು ಹೇಳುವ ಬಾವಿ ಯಾವುದು ಅಂದ್ರೆ chandrakoop ಅನ್ನೋದು. ಗಂಗಾ ನದಿಗಿಂತಲೂ ಹಳೆಯದು ಅನ್ನೋದು ಇಲ್ಲಿನ ಜನರ ನಂಬಿಕೆ. ಶಿವನ ಭಕ್ತನಾದ ಚಂದ್ರನು ಇದನ್ನು ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ಈ ಬಾವಿಯಲ್ಲಿ ಇಣುಕಿ ನೋಡಿದವರ ನೆರಳು ಕಾಣಿಸದೆ ಹೋದರೆ ಆರು ತಿಂಗಳ ಒಳಗಾಗಿ ಅವರ ಸಾವು ಸಂಭವಿಸುತ್ತದಂತೆ. Chandrakoop ಬಾವಿ ಬಗ್ಗೆ ಹಲವಾರು ಕತೆಗಳಿವೆ, ನಂಬಿಕೆಗಳಿವೆ. ಈ ಬಾವಿಯನ್ನ ಇಣುಕಿ ನೋಡಿದವರ ನೆರಳು ಕಾಣದಿದ್ದರೆ ಆರು ತಿಂಗಳ ಒಳಗಾಗಿ ಸಾವನ್ನಪ್ಪುತ್ತಾರಂತೆ. ಓರ್ವ ಯುವತಿ ಹಾಗೂ ಒಬ್ಬ ಪಾದ್ರಿಯ ಸಾವಿನ ಬಗ್ಗೆ ಇಂದಿಗೂ ಇಲ್ಲಿನ ಜನರು ನೆನಪಿಸಿಕೊಳ್ಳುತ್ತಾರೆ. ಸ್ಕಂದ ಪುರಾಣದ ಪ್ರಕಾರ ಚಂದ್ರನು ಈ ಬಾವಿಯನ್ನು ತನ್ನ ಕೈಯಿಂದ ಅಗೆದು ನಿರ್ಮಿಸಿದನು ಎಂದು ಹೇಳಲಾಗುತ್ತಿದೆ. ಚಂದ್ರೇಶ್ವರ ಎನ್ನುವ ಲಿಂಗವನ್ನು ಪ್ರತಿಷ್ಠಾಪಿಸಿ ಹಲವು ವರ್ಷಗಳ ಕಾಲ ಧ್ಯಾನ ಮಾಡಿದನಂತೆ.
ಆಗ ನೀರು ಕುಡಿಯುವ ಸಲುವಾಗಿ ಸ್ವತಃ ಚಂದ್ರ ಈ ಬಾವಿಯನ್ನು ತೋಡಿದ್ದರಿಂದ ಇದನ್ನು chandrakoop ಎಂದು ಕರೆಯಲಾಗುತ್ತಿದೆ. ಮುಂದೆ ಇದು ಚಂದ್ರೇಶ್ವರಿ ಎಂದು ಕರೆದುಕೊಂಡು ಬರಲಾಯಿತು. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ವೇಳೆ ಈ ದೇವಸ್ಥಾನಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ಆದರೆ ಈ ದೇವಸ್ಥಾನದ ಆವರಣದಲ್ಲಿರುವ chandrakoop ಬಾವಿಯನ್ನು ಇಣುಕಿ ನೋಡುವ ಸಾಹಸ ಮಾಡುವುದಿಲ್ಲ. ಯಾಕೆಂದರೆ ಹೀಗೆ ಮಾಡಿದವರು ಆರು ತಿಂಗಳಲ್ಲಿಯೇ ಮೃತಪಟ್ಟಿದ್ದಾರೆ ಎನ್ನುವ ಕತೆಗಳಿವೆ. ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಯುವತಿಯೊಬ್ಬಳು chandrakoop ಬಾವಿಯನ್ನು ಇಣುಕಿ ನೋಡಿದ್ದಳಂತೆ. ಆಗ ಆಕೆಯ ನೆರಳು ಅಲ್ಲಿ ಕಾಣಿಸಲಿಲ್ಲವಂತೆ. ಈ ಬಗ್ಗೆ ಮನೆಯಲ್ಲಿ ಹೇಳಿ ಇದೆಲ್ಲ ಸುಳ್ಳು, ಏನೂ ಆಗುವುದಿಲ್ಲ ಎಂದಿದ್ದಳಂತೆ. ಆದರೆ ಆ ಯುವತಿ ಒಂದೂವರೆ ತಿಂಗಳಲ್ಲಿಯೇ ಮೃತಪಟ್ಟಳಂತೆ. ಇದೇ ರೀತಿ ಕ್ರೈಸ್ತ ಪಾದ್ರಿಯೊಬ್ಬ ಸಹ ಬಾವಿಯನ್ನು ಇಣುಕಿ ನೋಡಿದಾಗ ಆತನ ನೆರಳು ಸಹ ಕಾಣಿಸಿಲ್ಲವಂತೆ. ಇವನು ಸಹ ಎರಡೂವರೆ ತಿಂಗಳಲ್ಲಿ ಸಾವನ್ನಪ್ಪಿದ್ದನಂತೆ. ಇಂತಹ ಹಲವಾರು ಕಥೆಗಳು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಯಾಕೆ ಈ ರೀತಿಯಾಗುತ್ತೆ, ಇದಕ್ಕೆ ಏನು ಕಾರಣ ಅನ್ನೋದು ಮಾತ್ರ ನಿರುತ್ತರ. ಈ ಬಾವಿಯನ್ನು ನೋಡಿದರೆ ಮನಸ್ಸು ದೇಹ ಶುದ್ಧವಾಗುತ್ತೆ ಅನ್ನೋ ನಂಬಿಕೆ ಇದೆ. ದೇವಸ್ಥಾನಕ್ಕೆ ಬಂದವರು ಬಾವಿಯನ್ನು ನೋಡುತ್ತಾರೆ, ಇಣುಕಿ ನೋಡುವ ಸಾಹಸಕ್ಕೆ ಹೋಗುವುದಿಲ್ಲ. ಇಲ್ಲಿರುವ ಚಂದ್ರೇಶ್ವರಿ ಲಿಂಗವು ನವಗ್ರಹ ಶಿವಲಿಂಗಗಳಲ್ಲಿ ಒಂದಾಗಿದೆ. ಇಂತಹ ದೇವಸ್ಥಾನದಲ್ಲಿ ಇಂದಿಗೂ ತನ್ನ ಒಡಲೊಳಗೆ ಬಿಟ್ಟುಕೊಡದ ಗುಟ್ಟೊಂದು ಇಟ್ಟುಕೊಂಡಿರುವ ಬಾವಿಯೇ ಈ chandrakoop ಬಾವಿ. ಇದು ಎಷ್ಟು ಸತ್ಯ ಎಷ್ಟು ಮಿಥ್ಯ ಅನ್ನೋದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ನಮ್ಮ ನಡುವೆ ಸಾಕಷ್ಟು ನಿಗೂಢವಾದ ಸ್ಥಳಗಳಿವೆ. ಅವುಗಳನ್ನು ಬಯಲಿಗೆ ತರಬೇಕು ಅಂದುಕೊಂಡಷ್ಟು ಅಗೋಚರವಾಗುತ್ತಾ ಹೋಗುತ್ತವೆ. ಅದೇ ರೀತಿ chandrakoop ಬಗೆಗಿನ ಕತೆ ಮತ್ತು ನಂಬಿಕೆಗಳು ಎಷ್ಟು ಸತ್ಯ ಸುಳ್ಳು ಅನ್ನುವಂಥದ್ದು ಅವರವರ ನಂಬಿಕೆಗೆ ಬಿಟ್ಟಿರುವಂಥದ್ದು. Prajaastra web ಪತ್ರಿಕೆಯಲ್ಲಿ ಬರ್ತಾ ಇರುವಂತಹ ವಿಶೇಷ ಸ್ಟೋರಿಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಬೆಂಬಲ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.